ಅನಂತಕುಮಾರ್ ಹೆಗಡೆ ಮತ್ತು ಕಲ್ಲಡ್ಕ ಪ್ರಭಾಕರ್ ಭಟ್ರು ಅವರು ಈ ದ್ವೇಷ ಭಾಷಣಗಳನ್ನು ಯಾವಾಗ ಮಾಡ್ತಾರೆ? ಕಡಿ, ಕೊಲ್ಲಬೇಕು, ಹೊಡಿಬೇಕು ಅನ್ನುವಂಥ ದ್ವೇಷ ಭಾಷಣವನ್ನು ಯಾವಾಗ ಮಾಡಿದ್ದು ಅಂತಂದರೆ, ದುರಂತ ಅಂದರೆ ಅವರು ಈ ದ್ವೇಷ ಭಾಷಣ ಮಾಡಿದ್ದು ಮಂತ್ರಾಕ್ಷತೆಯನ್ನು ಕೊಡು ವಿತರಣೆ ಮಾಡುವಂಥ ಸಂದರ್ಭದಲ್ಲಿ. ಯಾವುದೇ ಒಂದು ಧರ್ಮದಲ್ಲಿ, ಈ ಜಗತ್ತಿನ ಯಾವುದೇ ಧರ್ಮವನ್ನು ತೆಗೆದುಕೊಳ್ಳಿ, ಯಾವುದೇ ಧರ್ಮದಲ್ಲಿ ಒಂದು ಪ್ರಸಾದ ಕೊಡುವಂಥ ಸಂದರ್ಭದಲ್ಲಾಗಲಿ ಅಥವಾ ಒಂದು ಪ್ರಾರ್ಥನೆಯ ಸಂದರ್ಭದಲ್ಲಾಗಲಿ ಕಡಿ, ಹೊಡಿ, ಬಡಿ ಅಥವಾ ದ್ವೇಷ ಮಾಡು ಅನ್ನುವಂಥ ಉಪದೇಶವನ್ನು ಯಾವ ಧರ್ಮಗಳು ಕೊಡೋದಿಲ್ಲ ಕೊಡುವುದಿಲ್ಲ. ಆದರೆ ಕಲ್ಲಡ್ಕ ಪ್ರಭಾಕರ್ ಭಟ್ ಮತ್ತು ಅನಂತಕುಮಾರ್ ಹೆಗಡೆಯಂತಹ ಕೋಮುವಾದಿಗಳ ಧರ್ಮ ಮಾತ್ರ ಈ ರೀತಿ ಕಡಿ, ಹೊಡಿ, ಬಡಿ ಅಂತ ಹೇಳ್ತಾ ಮಂತ್ರಾಕ್ಷತೆಯನ್ನು ಕೊಡುವಂಥದ್ದು. ಉಳಿದ ಯಾವ ಧರ್ಮವೂ ಈ ಥರ ಕೊಡಲ್ಲ. ಅದಕ್ಕೆ ನಾನು ಮೊನ್ನೆನೂ ಹೇಳಿದೆ, ನಾನು ಈ ಕರಾವಳಿಯ ಸಂಸ್ಕೃತಿಗೂ ಹಿಂದೂ ಸಂಸ್ಕೃತಿಗೂ ರಾಮನಿಗೂ ಯಾವ ಸಂಬಂಧವೂ ಇಲ್ಲ. ಈ ರೀತಿಯ ರಾಮನನ್ನು ಬಲವಂತವಾಗಿ ಹೇರಿಕೆ ಮಾಡಿದ್ರಿಂದಲೇ ಕರಾವಳಿಯಲ್ಲಿ ಈ ಥರ ಅನಂತಕುಮಾರ್ ಹೆಗಡೆ ಇರ್ಬೋದು, ಕಲ್ಲಡ್ಕ ಪ್ರಭಾಕರ್ ಭಟ್ ಇರ್ಬೋದು, ಈ ರೀತಿ ರಾಮನನ್ನು ಇಟ್ಕೊಂಡು ದ್ವೇಷ ಭಾಷಣವನ್ನು ಮಾಡಲಿಕ್ಕೆ, ದ್ವೇಷವನ್ನು ಪರಸ್ಪರ ಹರಡಲಿಕ್ಕೆ ಅವರಿಗೆ ಸಾಧ್ಯ ಆಗಿರೋದು. ಕರಾವಳಿಯಲ್ಲಿರುವಂಥದ್ದು ದೈವಾರಾಧನೆಯ ಸಂಸ್ಕೃತಿ. ನಮ್ಮ ದೈವಾರಾಧನೆಗೂ ಈ ರಾಮನಿಗೂ ಯಾವ ಸಂಬಂಧವೂ ಇಲ್ಲ. ದೈವಾರಾಧನೆ, ಹಿಂದೂಗಳ ದೈವಾರಾಧನೆಗೂ ಮತ್ತು ಹಿಂದೂಗಳ ಶಿವನ ಆರಾಧನೆಗೂ ಪರಸ್ಪರ ಸಂಬಂಧ ಇದೆ. ಆದರೆ ವೈಷ್ಣವ ಧರ್ಮಕ್ಕೆ ಸೇರಿದಂತಹ ರಾಮನಿಗೂ ಶೈವ ಧರ್ಮಕ್ಕೆ ಸೇರಿದಂತಹ ಈಶ್ವರನಿಗೂ ಯಾವ ಸಂಬಂಧವೂ ಇಲ್ಲ. ಕರಾವಳಿಯಲ್ಲಿರುವಂಥದ್ದು ಈಶ್ವರನ ದೇವಸ್ಥಾನ, ಮೆಜಾರಿಟಿ ಇರುವಂಥದ್ದು ಈಶ್ವರನ ದೇವಸ್ಥಾನ. ಉಡುಪಿಯಲ್ಲಿ ಶ್ರೀಕೃಷ್ಣ ಮಠ ಇದೆ, ಆದರೆ ಅದೇ ಮಠದೊಳಗಡೆ ಅನಂತೇಶ್ವರ ಅನ್ನುವಂಥ ಈಶ್ವರ ದೇವಸ್ಥಾನ ಇದೆ. ಅಲ್ಲಿ ಮುಖ್ಯ ಇರೋದು ಈಶ್ವರ ದೇವಸ್ಥಾನ. ಧರ್ಮಸ್ಥಳದಲ್ಲಿರುವಂಥದ್ದು ಮಂಜುನಾಥೇಶ್ವರ ದೇವಸ್ಥಾನ, ಅಂದರೆ ಅದು ಈಶ್ವರ ದೇವಸ್ಥಾನ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿರುವಂಥದ್ದು ಕುಕ್ಕೆ ಲಿಂಗ ದೇವಸ್ಥಾನ, ಅದು ಲಿಂಗ ಅಂದರೆ ಅದು ಶೈವ ದೇವಸ್ಥಾನ, ಅದು ಅದು ಕೂಡ ವೈಷ್ಣವ ದೇವರಲ್ಲ. ರಾಮನಿಗೂ ಕರಾವಳಿಯ ಯಾವ ದೇವಸ್ಥಾನಗಳಿಗೂ ಸಂಬಂಧ ಇಲ್ಲ. ನೈನ್ಟೀನ್ ನೈಂಟಿ ಟೂ ನಂತರ ಈ ಕೋಮು ಧ್ರುವೀಕರಣ ನಡೆಯಿತು, ಅಯೋಧ್ಯೆ ಅಯೋಧ್ಯೆಯ ಚಳುವಳಿ ನಡೆಯಿತು. ಅದರ ನಂತರ ಕರಾವಳಿಯಲ್ಲಿ ಅಲ್ಲಲ್ಲಿ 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 ಶ್ರೀರಾಮ ಭಜನಾ ಕೇಂದ್ರಗಳು ಬಂದಿದ್ದು ಬಿಟ್ಟರೆ ಪುರಾತನವಾದಂತಹ ಕರಾವಳಿಯ ಹಿಂದೂ ಧರ್ಮಕ್ಕೂ ನಮ್ಮ ದೇ ಇದಕ್ಕೂ ಶ್ರೀರಾಮನ ಈಗಿನ ಶ್ರೀರಾಮನ ಅಯೋಧ್ಯೆಗೂ ಯಾವ ಸಂಬಂಧವೂ ಇಲ್ಲ. ಮತ್ತು ಇದು ದೈವಗಳ ವ್ಯಾಪ್ತಿ ಏನಿದೆ, ಆ ದೈವಗಳ ಪಾರ್ದನಗಳೇನಿದೆ, ದೈವಗಳ ಸಂಧಿ ಬೀರಗಳೇನಿದೆ, ಇದು ಯಾವುದರಲ್ಲೂ ಕೂಡ ರಾಮನ ಉಲ್ಲೇಖ ಇಲ್ಲ. ಹಾಗೆ ನೋಡಿದರೆ ರಾಮನಿಗೂ ಅಯೋಧ್ಯೆಯ ರಾಮನಿಗೂ ಕರಾವಳಿಗರಿಗೂ ಬದ್ಧ ವಿರೋಧ ಇರಬೇಕಾಗಿತ್ತು. ಕರಾವಳಿಯಲ್ಲಿ ಬಲೀಂದ್ರನ ಪೂಜೆಯನ್ನು ಮಾಡ್ತಾರೆ, ಬಲಿ ಪೂಜೆಯನ್ನು ಮಾಡ್ತಾರೆ, ದೀಪಾವಳಿ ಸಂದರ್ಭದಲ್ಲಿ ಬಲಿಯನ್ನು ಕರೀತಾರೆ. ಆದರೆ ಅಯೋಧ್ಯೆಯಲ್ಲಿ ಮೊನ್ನೆ ಪುರಾತತ್ವ ತಜ್ಞರು ಒಂದು ಒಂದು ಅವರ ಒಂದು ಇಂಟರ್ವ್ಯೂವನ್ನು ನೋಡಿದೆ. ಅದರಲ್ಲಿ ಅವ್ರು ಹೇಳ್ತಾರೆ, ಪುರಾತತ್ವ ತಜ್ಞರು, ಅಯೋಧ್ಯೆಯ ಪುರಾತತ್ವ ತಜ್ಞರು ಇಲ್ಲಿಯವರಲ್ವಾ ಅಲ್ಲ, ಅವ್ರು ಹೇಳ್ತಾರೆ ಬಲಿಯನ್ನು ಸಂಹರಿಸಿದಂತಹ ವಿಷ್ಣುವಿನ ನೆನಪಿಗಾಗಿ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ದೇವಸ್ಥಾನವನ್ನು ಅಂದು ಕಟ್ಟಲಾಗಿತ್ತು ಅಂತ ಶಾಸನಗಳು ಹೇಳುತ್ತೆ. ಅಲ್ಲಿನ ಒಂದು ಕಲ್ಲಲ್ಲಿ ಅದನ್ನು ಬರೆದಿಡಲಾಗಿದೆ ಅನ್ನುವಂಥದ್ದು ಉತ್ಖನನ ವೇಳೆಯಲ್ಲಿ ಅದು ಲಭ್ಯ ಆಯಿತು ಅಂತ ಹೇಳ್ತಾರೆ. ಅಂದರೆ ಕರಾವಳಿಯ ಆರಾಧ್ಯ ದೈವವಾಗಿರುವಂತಹ ಬಲಿಯನ್ನು, ಅಥವಾ ಯಾವಾಗ ನಾವು ದೀಪಾವಳಿ ಸಂದರ್ಭದಲ್ಲಿ ಬಲಿಯನ್ನು ಕರಿತೀವೋ ಆ ಬಲಿಯನ್ನು ಸಂಹಾರ ಮಾಡಿದ್ದಕ್ಕಾಗಿ ವಿಷ್ಣುವಿಗೆ ಅಲ್ಲಿ ರಾಮನ ಹೆಸರಿನಲ್ಲಿ ಪೂಜೆ ನಡೀತಾ ಇರೋದು. ಆ ಕಾರಣಕ್ಕಾಗಿ ಕರಾವಳಿಗರು ಹಾಗೆ ನೋಡಿದರೆ, ನಾವು ಆ ಆ ಸಿಸ್ಟಮಲ್ಲಿ ನೋಡಿದರೆ ಕರಾವಳಿಗರು ಕರ ಕರಾವಳಿಗರು ರಾಮ ಮಂದಿರವನ್ನು ವಿರೋಧಿಸಬೇಕು. ಆಯಿತು, ಯಾರು ವಿರೋಧಿಸೋದು ಬೇಕಾಗಿಲ್ಲ ಅಥವಾ ಪರನೂ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಆದರೆ ಕರಾವಳಿಗೂ ರಾಮನಿಗೂ ಸಂಬಂಧ ಇಲ್ಲ. ಒಂದು ವೇಳೆ ಸಂಬಂಧ ಇದ್ದರೆ ಅದು ಈ ರೀತಿಯ ಕೋಮು ಸಂಬಂಧಗಳು, ಗಲಾಟೆಯ ಸಂಬಂಧಗಳು. ಆದ್ರಿಂದಲೇ ಇವತ್ತು ಮಂತ್ರಾಕ್ಷತೆ ಕೊಡುವಂಥ ಸಂದರ್ಭದಲ್ಲೂ ಕೂಡ ಅನಂತಕುಮಾರ್ ಹೆಗಡೆ ಮತ್ತು ಇವರು ಕಲ್ಲಡ್ಕ ಪ್ರಭಾಕರ್ ಭಟ್ಟು ಜನರಿಗೆ ಬೈದು ಕೊಡ್ತಾ ಇದ್ದಾರೆ. ಬೈಕೊಂಡು ಮಂತ್ರಾಕ್ಷತೆ ಕೊಡುವಂತಹ ಏಕೈಕ ಧರ್ಮ ಏನಾದರೂ ಇದ್ದರೆ ಅದು ಅನಂತಕುಮಾರ್ ಹೆಗಡೆ ಮತ್ತು ಪ್ರಭಾಕರ್ ಭಟ್ರ ಹಿಂದೂ ಧರ್ಮ ಹೊರತು ಹಿಂದೂಗಳ ಹಿಂದೂ ಧರ್ಮ ಅಲ್ಲ ಅದು.